ಪಿಕ್ಚರ್ ಅಂತೂ ಸೂಪರ್ ಆಗಿದೆ ಸರ್. ಹಳೇ ಸ್ಟೋರಿ, ಫ್ಯಾಮಿಲಿ ಸ್ಟೋರಿ, ಕಷ್ಟ ಬೀಳೋ ಅಂಥದ್ದು ಭಾಳ ಚೆನ್ನಾಗಿದೆ. ತುಂಬ ಕಷ್ಟ ಬಿದ್ದು ಪಿಕ್ಚರ್ ತೆಗೆದಿದ್ದಾರೆ ಅನಿಸುತ್ತೆ ನನಗೆ. ತುಂಬ ಚೆನ್ನಾಗಿದೆ ಸರ್, ಭಾಳ ಚೆನ್ನಾಗಿದೆ. ಆ ಹಳೆ ನೆನಪುಗಳೆಲ್ಲ ನೆನೆಸ್ಕೊಬೇಕು, ಆ ಥರ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಹೀರೋಗೆ ಹ್ಯಾಂಡ್ಸಪ್ ಹೇಳ್ಬೇಕು ಬೇಕಂದ್ರೆ.
ಹೀರೋ ಹೇಗ್ ಮಾಡಿದ್ದಾರೆ?
ಹೀರೋ ತುಂಬ ಕಷ್ಟ ಬಿದ್ದಿದೆ. ಅದು ಹಳೆತನದ್ದು ಕಷ್ಟ ಬೀಳೋದು, ತಂದೆ ತಾಯಿಗೆ ತಾತಾಗೆ ತುಂಬ ಕಷ್ಟ ಕೊಡೋದು, ಅದೆಲ್ಲ ನೋಡಿದ್ರೆ ಭಾಳ ಕೋಪ ಬರುತ್ತೆ. ಲಾಸ್ಟಲ್ಲಿ ನೋಡಿದ್ರೆ ತುಂಬ ಫೀಲ್ ಆಗುತ್ತೆ. ಚೆನ್ನಾಗಿದೆ.
ಮೂವಿ ತುಂಬಾ ಚೆನ್ನಾಗಿದೆಪ್ಪ. ಒಬ್ಬ ಮಗ ಹೆಂಗಿರ್ಬೇಕು ಏನು ಅಂತ ಎಲ್ಲ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಮ್ಯೂಸಿಕ್ ಅಂತೂ ಸೂಪರ್. ಹರ್ಷವರ್ಧನ್ ರಾಜ್ ಅನ್ನೋರು ಮಾಡಿರೋದು ತುಂಬಾ ಎಕ್ಸಲೆಂಟ್ ಆಗಿದೆ. ಮ್ಯೂಸಿಕ್, ಸಾಂಗ್ಸ್ ಎಲ್ಲ ಸೂಪರ್.
ಮನುಷ್ಯ ಆ ಥರ ಇರಬೇಕು ಅಂತ ತೋರಿಸಿದ್ದಾರೆ. ಅದಕ್ಕೋಸ್ಕರನೇ ಪ್ರೊಡ್ಯೂಸರ್ಗೆ ನಾನು ತುಂಬ thanks ಹೇಳ್ತೀನಿ, ಈ ಥರ ಮೂವಿ ತೆಗ್ದಿರೋದು. Very good movie. ಜೀವನದಲ್ಲಿ ಯಾವ ಥರ ಇರಬೇಕು ಮನುಷ್ಯ ಅಂತ ತೋರಿಸಿದ್ದಾರೆ.
ತೋರಿಸಿದ್ದಾರೆ. ಸೊ ಲೈಫಲ್ಲಿ ದುಡ್ಡು ಮಾಡಬೇಕು, ದುಡ್ಡು ಒಂದಿದ್ರೆ ಲವ್ ಎಲ್ಲ ಅದಾಗೆ ಬರುತ್ತೆ. ಸೊ ಫಸ್ಟ್ ಅಪ್ಪ ಅಮ್ಮಂಗೆ ಬೆಲೆ ಕೊಡಿ. ನಿಮ್ಮನ್ನ ಸಾಕಾಗಿ 20 ವರ್ಷ ಕಷ್ಟಪಟ್ಟಿರ್ತಾರೆ, 2 ವರ್ಷ ಲವ್ ಮಾಡಿ ಅವ್ರಿಗೋಸ್ಕರ ಅಪ್ಪ ಅಮ್ಮನ ಬಿಡಬೇಡಿ ಅಂತ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ತುಂಬ ಎಮೋಷ್ನಲ್ ಆಗಿ ಕೂಡ ಕನೆಕ್ಟ್ ಆಗುತ್ತೆ. ಇನ್ನೊಂದು ಫ್ರೆಂಡು ಸತ್ತಾಗ ಕೂಡ ಫ್ರೆಂಡು ಸತ್ತಿರೋದೊಂದು ಇದು ಬರಲ್ಲ, ಲವ್ ಹಿಂದೆ ಬಿದ್ದು ಸಾಯ್ತಾರೆ. ಸೊ ಒಂದೊಳ್ಳೆ ಮೆಸೇಜ್ ಇದೆ, ಖಂಡಿತ ಇದು ಒಂದೊಳ್ಳೆ ಹಿಟ್ಟಾಗುತ್ತೆ.
ಈ ಸಿನಿಮಾ ನೋಡಿದ್ಮೇಲೆ ಜನ ಏನ್ ಕಲಿತಾರೆ?
ಅದೇ ಲವ್ ಹಿಂದೆ ಬಿದ್ದು ಸಾಯೋದನ್ನ ಬಿಟ್ಬಿಟ್ಟು ದುಡಿಯೋಕೆ ಹೋಗ್ಬೇಕು, ಒಳ್ಳೆ ಮೆಸೇಜು. ಅದನ್ನು ಕಲ್ತ್ರೆ ನಮ್ಮ ದೇಶನೂ ಉದ್ಧಾರ ಆಗುತ್ತೆ, ಅವರು ಉದ್ಧಾರ ಆಗುತ್ತೆ.
ಹೀರೋ ಹೇಗ್ ಮಾಡಿದ್ದಾರೆ ವರ್ಷ?
ಸಖತ್ತಾಗಿದೆ. ಅದು ಫಸ್ಟ್ ಟೈಮ್ ಆ್ಯಕ್ಟ್ ಮಾಡ್ತಾ ಇದೀರ ಅಂತ ಅನ್ಸಿಲ್ಲ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ.
ಸಿನಿಮಾ ಅಂತೂ ತುಂಬ ಅದ್ಭುತವಾಗಿದೆ. ಯಾವಾಗಲೂ ಬರಬೇಕಾಗಿ ಇಂಥ ಸಿನಿಮಾಗಳು, ಬಟ್ ಇವಾಗ ಬಂದಿದೆ. ಒಂದು ಯುವಕರಿಗೆ ಒಂದು ಒಳ್ಳೆ ಮೆಸೇಜ್ ಇದೆ. ಕ್ಲೈಮ್ಯಾಕ್ಸ್ ಅಂತೂ ಅದ್ಭುತವಾಗಿದೆ. ಹೀರೋ ಅಂತೂ ಚಂದನ್ ಅಂತೂ ತುಂಬ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಇಂಥವ್ರನ್ನ ನಾವು ಬೆಳೆಸಬೇಕು. ತುಂಬ ಚೆನ್ನಾಗಿದೆ ಸರ್. Thank you.